ಆಕ್ಟಿವಿಟಿ ಏನಂದ್ರೆ ದೂರ ಬೋರ್ವೆಲ್ ಹಾಕೊಂಡು ಮಾಡಿ, ಈ ನೀರು ಹೊಡೆದ್ರೆ ಅದು ಬರೋದೇ ಇಲ್ಲ, ಸತ್ತೋಗುತ್ತೆ ಗಿಡಗಳು. ನೀವು ಸುಮ್ಮನೆ ಏನೋ ಒಂದು ಹೇಳ್ತೀರ. ನೀವು ಸತ್ಯ ಹೇಳ್ಬೇಕು, ನಮ್ಗೆ ಸತ್ಯ ಹೇಳ್ಬೇಕು. ಇದೆಲ್ಲ ಸರಿ ಮಾಡಕ್ಕೆ ಏನ್ ಮಾಡಿದಿರಿ ಎನ್ವೈರ್ನ್ಮೆಂಟ್ ಅವ್ರು? ನೀವು ಏನ್ ಆಕ್ಷನ್ ತಗೊಂಡಿದ್ದೀರಿ?
ಇದಕ್ಕೆ ಮೇಜರ್
ಸತೀಶ್, ಫೈನಲ್ ಇರುತ್ತಲ್ಲ ಇಂಪ್ರೆಷನ್, ಅದನ್ನ ತೋರಿಸ್ಬಿಡಿ.
ಕೊಡು, ಇದೆಲ್ಲ ಬೇಡ, ಇಟ್ಕೊಡು.
ಫೈನಲ್ ಏನು?
ಸಮರಿ ಕೊಡೋದು.
ದನ ಕರುಗಳಿಗೆ ಇದು ಬಳಸಕ್ಕೆ ಯೋಗ್ಯತೆ ಇಲ್ಲ ಅಂತ ಕೊಟ್ಟಿದ್ದಾರೆ.
ಅದು ಕೊಡ್ರಿ ಅದು.
ಸಾಹೇಬ್ರೆ, ಒಂದು ಸ್ಮಾಲ್
ಒಂದು ಸುಮಾರು ಒಂದು 3 ವರ್ಷದಿಂದ ಇದಕ್ಕೆ ನಮ್ಮ ದೊಡ್ಡಬಳ್ಳಾಪುರ ಬರ್ಲಿ, ದೊಡ್ಡಬಳ್ಳಾಪುರ ಬರ್ಲಿ ಅಂತ ನಾವು ಸ್ಟ್ರೈಕ್ ಮಾಡಿದ್ವಿ, ಇದು ಮಾಡಿದ್ವಿ. DC ಸಾಹೇಬ್ರಿಗೆ ಹೇಳಿದ್ವಿ. DC office ಒಂದ್ಸಾರಿ ಬೀಗ ತರಿಸಿ ಇದ್ರಾಗ ದೊಡ್ಡಬಳ್ಳಾಪುರದಾಗ ಒಟ್ಟು ಇದು ಮಾಡಿದ್ರು. ಇದುವರೆಗೂ 6 ತಿಂಗಳಾಯ್ತು ಸರ್, ಮೊನ್ನೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಆಫೀಸೇ ಬಂದಿಲ್ಲ. ಒಂದ್ಸಾರಿ ಬೋರ್ಡ್ ತಗಲಾಕಿದ್ರು. ಬೋರ್ಡ್ ತಗಲಾಕಿದ್ಮ್ಯಾಕ ಅದಕ್ಕೂ ನಾವು
ನಿಮ್ಮ ಆಫೀಸ್ ಎಲ್ಲಿದ್ದಾರೆ ಇವರೇ?
DC ಅವ್ರು ಹೇಳಿದ್ರು, ಅವ್ರು ಇದೇ ಇಲ್ಲ ಸರ್ ಅವ್ರಿಗೆ.
ಅಲ್ಲ, ಇಲ್ಲಿ ಆಫೀಸ್ ಮಾಡ್ತಾರಂತಲ್ಲ ನಮ್ಮ DC ಅವ್ರು, ಯಾಕೆ ಅಲ್ಲಿ ಬಂದಿಲ್ಲ ನೀವು?
ಸರ್, ಇದು ಅದು ನಮ್ಮ
ಅಲ್ಲ, ಆಫೀಸ್ ರೆಡಿ ಮಾಡ್ತಾರಲ್ಲ, ನೀವು ಯಾಕೆ ಬಂದಿಲ್ಲ ನೀವು?
ಇಷ್ಟು ಫ್ಯಾಕ್ಟರಿ ಔಟ್ಲೆಟ್ ಇದೆ, ಇಂಡಸ್ಟ್ರೀಸ್ ಅವ್ರಿಗೆ ಮತ್ತೆ ಪ್ಲೇಸ್ ಕೊಟ್ರೆ ಇಷ್ಟು ಫ್ಯಾಕ್ಟರಿ.
ನಮ್ಮ ಬಿಲ್ಡಿಂಗ್ ಸೆಕ್ಷನ್ ಇಂದ ಸರ್, ಅದು ರೆಸಿಡೆನ್ಸ್.
ಏ, ನಿಮ್ಗೆ ಇಲ್ಲಿ ಬಿಲ್ಡಿಂಗ್ ಕೊಟ್ಟಾರ ಇಲ್ವಾ?
ಸರ್, ರೆಸಿಡೆನ್ಷಿಯಲ್ ಕ್ವಾರ್ಟರ್ ಸರ್ ಅದು. 1962 PWD quarter.
ಆಯ್ತು, ಯಾವ್ದಾದ್ರು ಆಗ್ಲಿ.
ಅದು ನಮ್ಮ ಬಿಲ್ಡಿಂಗ್ ಸೆಕ್ಷನ್ ಇಂದ not suitable ಅಂತ ಇದೆ ಆಗಿದೆ ಸರ್. ನಾವು ಬೇರೆ
ನೀವು ಚೆನ್ನಾಗಿರ್ಬೇಕು, ಜನ ಸತ್ರು ಪರವಾಗಿಲ್ಲ.
ನಾವು ಕಮರ್ಷಿಯಲ್ ಜಾಗ ನೋಡ್ತಾ ಇದ್ದೀವಿ ಸರ್.
ಸೂಟಬಲ್ ಆಗಿ ನಿಮ್ಗೆ ಅಲ್ಲಿ ಒಳಗಡೆ ಇರೋಕ್ಕೆ ಆಗಲ್ಲ.
ಇಮಿಡಿಯೇಟ್ ಆಗಿ ಶಿಫ್ಟ್ ಆಗ್ತೀವಿ ಸರ್.
ಶಿಫ್ಟ್ ಮಾಡ್ರಿ ಫಸ್ಟ್ ನೀವು. ಇಲ್ಲಿ ಇರ್ಬೇಕು ನೀವು.
ಕಮರ್ಷಿಯಲ್ ಆಕ್ಟಿವಿಟಿ ಅಂದ್ರೆ ಕಮರ್ಷಿಯಲ್.
ಏನ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಲ್ಲಿ? ಸರ್, ಇಶ್ಯೂಸ್ ಅಲ್ಲ, ನಾನು ಇವಾಗ ಬರ್ತೀನಿ. I want to know.
ನಿಮ್ ರೆಸ್ಪಾನ್ಸಿಬಿಲಿಟಿ ಏನು ಅಂತ ಕೇಳ್ತಾರೆ ಸಾಹೇಬ್ರೆ.
ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಫ್ಯಾಕ್ಟ್ರಿ ಗಲೀಜ್ ಎಲ್ಲ ಬರ್ತಾ ಇದೆಯಾ?
ಸುಮ್ನೆ ಲೈಸೆನ್ಸ್ ಕೊಡೋದು ಬಿಟ್ಬಿಡೋದು ಅಷ್ಟೇನಾ ಅಂತ. ಅಷ್ಟೇನಾ?
ರೇ, ಇಂಡಸ್ಟ್ರಿ ಪಾಲಿಸಿ ಗಿಲ್ಸಿ ಸಂಬಂಧ ಇಲ್ಲ. ನಾನು ಕೇಳ್ತಾ ಇರೋದು ಇಂಡಸ್ಟ್ರಿ ಗಲೀಜ್ ಎಲ್ಲ ಬರ್ತಾ ಇದೆಯಾ?
ಬರುತ್ತೆ ಸರ್.
ಯಾರು PCB?
ನಾನೇ ಸರ್, ನಾನೇ ಸರ್.
ಏನ್ರಿ?
ಸರ್, ಅಲ್ಲಿ ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ ಯಾವ್ದು ಬರ್ತಾ ಇಲ್ಲ ಸರ್. ಇವಾಗ ಯಾವ್ದು ಬರ್ತಾ ಇಲ್ಲ. ಮುಂಚೆ ಕೆಲವು ಇನ್ಸಿಡೆಂಟ್ಗಳು ಇತ್ತು ಸರ್. ಇವಾಗ ಪ್ರೆಸೆಂಟ್ ಲಾಸ್ಟ್ 3 ಮಂತ್ಸ್ ಇಂದ ಯಾವ್ದನ್ನು ಎಲ್ಲ ಚೆಕ್ ಮಾಡಿದ್ವಿ.
ನೀವೆಲ್ಲ ಚೆಕ್ ಮಾಡಿದಿರಾ? ಎಲ್ಲ ಇಂಡಸ್ಟ್ರಿಗಳು?
ಎಲ್ಲ ಇಂಡಸ್ಟ್ರಿ.
ಅವರ ಸ್ವಂತ
ಇಂಡಸ್ಟ್ರಿಯಲ್ ಎಫ್ಲುಯೆಂಟ್ಸ್ ಹೋಗ್ತಾ ಇದೆ ಅಂತ ಅವ್ರು ಹೇಳ್ತಾರೆ. DC ಸಾಹೇಬ್ರಿಗೆ ತದ್ವಿರುದ್ಧವಾಗಿ ಹೇಳ್ತೀರಾ ನೀವು.
ರಿಪೋರ್ಟ್ ಗಿವನ್ ಬೈ the ಬೇರೆ ಕಡೆಯಿಂದ.
ಸರ್, ಅಗೇನೆಸ್ಟ್ the complaint ನಾವು ಸರ್, 3 ಮಂತ್ಸ್ ಇಂದ there are no single complaint on discharge sir.
ಅವ್ರ ಹಾಗಾದ್ರೆ ಸುಳ್ಳು ಹೇಳ್ತಾರೆ ಅಂತ ನೀವು.
Complaint
Public complaint ಇಲ್ಲ ಸರ್, ಯಾವ್ದನ್ನು ಡಿಸ್ಚಾರ್ಜ್ ಮಾಡ್ತಾರೆ.
ಏ, ಇರ್ಲಿ ರೀ. ಎಲ್ಲಿ ಫ್ಯಾಕ್ಟ್ರಿ ಇರೋದು? ಫ್ಯಾಕ್ಟ್ರಿಗಳು ಎಲ್ಲಿರೋದು?
ಸರ್, ಫ್ಯಾಕ್ಟ್ರಿಗಳೆಲ್ಲ ಇಲ್ಲೇ ಆ ಕಡೆ ಇದೆ, upstream ಅಲ್ಲಿ.
ದಿಗ್ವಿಜಯ ಭಾರತ ಪಕ್ಷ ಬೆಂಬಲಿಸಿ, ಯುವಶಕ್ತಿಗೆ ಆದ್ಯತೆ.